ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿ. ನಾವು ಹೊಂಟಿವಿ ನೋಡ್ರಿ ಸೂರ್ಯನೆಲ್ಲಿ ವ್ಯೂ ಪಾಯಿಂಟ್ ನೋಡಕ್ಕೆ ಹೋಗ್ಬೇಕಂತ. ಇನ್ನೇನು ಎಂಟ್ರ್ ಆಗ್ಬೇಕಂತ ಮಾಡಿದ್ವಿ. ಗೇಟ್ ಒಳಗೆ ಒಗದಾರಿ ಚಾಚಾ ಅಡ್ಡ ಕೈ. ಏ ಹುಚ್ಚುಳ ಮಕ್ಕಳೇ, ಎಲ್ಲಿ ಹೊಂಟ್ರಿ ಕಡೆ? ಇಲ್ಲಿ ಕುಂತೇನು ಕಾಣಲ್ಲೇನು, ಬರ್ರಿ ಹಿಂದಂತಂದು. ಏನೋ ಒಂದು ವಯಸ್ಸಿನ ದೊಡ್ಡದನ್ ಚಾಚಾ ಕರ್ದಾನ ಅಂತೇಳಿ ನಾವು ಹೊಳ್ಳಿ ಬಂದೇವ್ರಿ.
ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ಚಾಚಾ ಕರ್ದಾನಂತೇಳಿ ಹೊಳ್ಳಿ ಬಂದ್ರೆ ಚಾಚಾ ಹಿಂಗೆ.
ಓಪನ್ ಇಲ್ಲ ಅಂಕಲ್.
ಚಾಚಾ ಕರ್ದಾನಂತೇಳಿ ನಾವು ಟೆನ್ಷನ್ ಆಗಿದ್ರೆ ಇಲ್ಲಿ ನೋಡ್ರಿ ನಮ್ಮ ದೋಸ್ತ ಅಣ್ಣ ಅಲ್ಲಿ ನಡಿ ನಡಿ ಚಂದಳ.
No comments, no comments. ಇಲ್ಲ.
ಅಣ್ಣ ಚದುರಂಗಪುರ ವ್ಯೂ ಪಾಯಿಂಟ್ ತೋರಿಸ್ತಾನಂತೆ. ನಮ್ಮ ಬೈದೆಲ್ಲ ಚೆದರ್ ಬಿಟ್ರೆ ಯಾರು ನಮ್ಮ ಪರ ನಿಂತ್ಕೊಳಕಿಲ್ಲ ಹೋಗಲು. ಮಚ್ಚ, ನಮ್ದೆಲ್ಲರದು ಒಂದು ರೌಂಡ್ ಡಿಸ್ಕಷನ್ ಆಯಿತು. ನಮ್ಗೆ ಈ ಟ್ಯಾಕ್ಸಿ ಓಕೆ. ಅರ್ಧ ತಾಸು ತಕ ಡ್ರೈವರ್ ಕೂಡ ಕದ್ದಿ ಕಡ್ದು ಗಾಡಿ ತೊಗೊಂಡು ಹೊಂಟ್ರೆ. ಇಲ್ಲಿ ನೋಡ್ರಿ ನಮ್ಮ ದೋಸ್ತ್ರು ಹೆಂಗೆ ಮುಖಂದ್ರೆ ಹಂದಿ ಬಿದ್ದಂಗೆ ಬಿದ್ದಾರೆ. ಹಂದಿ ಮರಿ ಹರ್ಕೊಂಡು ಹೋಗಿ ಗಾಡಿ ಆಗಿದ್ದು. ಜಿಪ್ಸಿ ಒಳಗೆ ಮಜಾ ಬರ್ತಂತೇಳಿ ನಾವು ಹತ್ತಿ ಹೊಂಟ್ರಿ. ಎಲ್ಲರ ಮುಖ ನೋಡ್ರಿ ಹಂಗೈತಿ, ಎಷ್ಟು ಖುಷಿ, ಕಲ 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 ಅಂತ ಮುಖ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡಂ.
ಏ ಗಾಡಿ ತಂದಿದ್ರೆ ಏರ್ಸ್ತಿದ್ವಿ ಅಂತಲ್ಲಿ.
What nonsense it is, what nonsense. ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ? ರಬ್ಬಿ.
ಬಾನಂಚಿಗೆ ಓಡುವ ಬಾರ, ಕೈ ಚಾಚು ತುಸುವೆ ದೂರ.
ದಟ್ಟಡವಿಯ ದಾರಿಯ ಘೋರ, ಬಾಸೇರುವ ಆ ಕಡೆ ಊರ. ನಾಕೆಜ್ಜೆ ನಾಕೆ ಹೆಜ್ಜೆ ಆಮೇಲೆ ಬಾಳೋಣ ಹೆಂಗೋ ಕಿತ್ತೋದ ನಿನ.
ಹೋಗಾಕ ಅಲ್ಲಿ ಮಟ ಬಿಡ್ತಾರತ. ಅದಕ್ಕೆ ಎಂಬತ್ತು ರೂಪಾಯಿ. ಅದು ಬೋಟಿಂಗ್ ಇಲ್ಲ ಅಂತ ಹೇಳ್ದ.
ಹಿಂಗೆ ಮನಿಯಿಂದ ತರ್ತಿ ಅವನ ಬೋಟ.
ಅದು ಮೊಸಳೆ ಅಲ್ಲ ಅಲ್ಲಿ ಆ ದಂಡ್ಯಾ ಮಕ್ಳ.
ಅಲ್ಲಲ್ಲಿಯಪ್ಪ ಕಟ್ಟಿಗೆ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು. ಐವತ್ ಬಸ್ ಓನರ್ ನಾನು, ದೊಡ್ಡ ಫೈನಾನ್ಸಿಯರ್, ನನಗೆ ಅಲ್ವಾ ಕೊಡ್ತಾನಲ್ಲ ಇವನು.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಚೆನ್ನಾಗಿದೆ ಮೂವಿ, ಆದರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ. ಆದರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳೋಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ. ಮೂವಿ ಸೂಪರಾಗಿ ಮೂವಿ ತೆಗ್ದವ್ರೆ ಮಾತ್ರ. ಆದರೆ ಮಾತ್ರ ಫಿಲಮು ಅಪ್ಪನ ತೆಗೆಯೋದು ಅದೆಲ್ಲ ಸೂಪರ್ ಮೂವಿನೇ, ಆದರೆ ಮಾತ್ರ ಡಿಸ್ಟೆಂಟಾಗಿ ತೆಗ್ದವ್ರೆ ಮಾತ್ರ. ಸೂಪರ್ ಆಗಿದೆ ಮೂವಿ ಮಾತ್ರ.